ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಒಂದು ಉತ್ತಮವಾದ ಹೂವಿನ ತೋಟದಲ್ಲಿ ಇದ್ದೀನಿ. ಗಮನಿಸ್ತಾ ಇದ್ದೀರಲ್ಲ, ಹೂವಿನ ಸಸಿಯನ್ನು ಯಾವ ರೀತಿ ಬೆಳೆದಿದ್ದಾರೆ, ಅದು ಯಾವ ರೀತಿ ಮಗ್ಕಟ್ಟಿದೆ, ಯಾವ ರೀತಿ ಹೂವು ಬಿಟ್ಟಿದೆ ಅನ್ನೋದನ್ನು ನೀವು ಗಮನಿಸ್ತಾ ಹೋಗಿ ಸ್ನೇಹಿತರೆ. ಈ ರೀತಿ ಬೆಳಿಬೇಕಂದ್ರೆ ಶ್ರಮ ತುಂಬ ಅಚ್ಚುಕಟ್ಟಾಗಿರಬೇಕು. ಅವಶ್ಯಕತೆಗೆ, ಅನಿವಾರ್ಯಕ್ಕೆ, ಸಮಯಕ್ಕೆ ತಕ್ಕಂಗೆ ನಾವು ಅದಕ್ಕೆ ಪೋಷಣೆಯನ್ನು ಮಾಡಿದಾಗ ಮಾತ್ರ ನಮಗೆ ಈ ರೀತಿಯಾದ ಉತ್ತಮವಾದ ಇಳುವರಿ ಬರೋದಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಗಮನಿಸ್ತಾ ಇದ್ದೀರಲ್ಲ, ಎಲ್ಲೆಲ್ಲೋ ಒಂದು ಕಡೆ ರೋಗ ಬಿದ್ದಿದ್ರೂ ಕೂಡ ಅದನ್ನು ಹತೋಟಿ ಮಾಡಿ ರೈತ ಇವತ್ತು ಯಶಸ್ವಿಯಾಗಿ ಉತ್ತಮ ರೀತಿಯಲ್ಲಿ ಹೂವನ್ನು ಬೆಳೆದಿದ್ದಾರೆ ಸ್ನೇಹಿತರೆ. ಹೂವಿನ ಬೆಲೆಯ ಬಗ್ಗೆ ನೋಡ್ತಾ ಹೋದರೆ ಉತ್ತಮವಾದ ಬೆಲೆ ಇದೆ. ಇವತ್ತು 100ರಿಂದ 120, 130ರವರೆಗೂ ಇವತ್ತು ಹೂವಿನ ಬೆಲೆ ಇದೆ ಒಂದು ಮಾರಿಗೆ ಸ್ನೇಹಿತರೆ. ಮುಂದಿನ ಶ್ರಾವಣಕ್ಕೂ ಕೂಡ ಇದೇ ಬೆಲೆ ಇರುತ್ತೆ. ಆಷಾಢದಲ್ಲಿ ಏನು ರೇಟ್ ಇತ್ತೋ ಇದಕ್ಕಿಂತ 10 ರೂಪಾಯಿ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಅಂತೂ ಆಗೋದಿಲ್ಲ. ಕೊನೆಯ 2 ವಾರಗಳಲ್ಲಿ ಸ್ವಲ್ಪ ಇಳಿಕೆ ಕಾಣುವುದು, ಯಾಕೆಂದರೆ ಹೂವು ಯಥೇಚ್ಛವಾಗಿ ಪೂರೈಕೆ ಆದಾಗ ಸ್ವಲ್ಪ ಬೆಲೆ ಕಮ್ಮಿ ಆಗ್ಬೋದು. ಬಟ್ 100 ರೂಪಾಯಿ ಅಂತೂ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಮುಂದಿನ ಬರ್ತಕ್ಕಂಥ ಮೊದಲ 3 ವಾರಗಳಲ್ಲಿ ಅತಿ ಹೆಚ್ಚು ಬೆಲೆಯನ್ನು ಮಾಡೋದಕ್ಕೆ ಅವಕಾಶ ಇದೆ. 100ರಿಂದ 200 ರೂಪಾಯಿವರೆಗೂ ಆಗುವಂಥ ಸಾಧ್ಯತೆ ಇದೆ. ಮಾರುಗಳು ಒಂದು ಕೈ ಮಾರು 100ರಿಂದ 200 ರೂಪಾಯಿ ಆಗುವ ಎಲ್ಲ ಸಾಧ್ಯತೆಗಳು ರೈತನಿಗೆ ಸಿಗ್ತದೆ. ನೋಡಿ, ರೈತ ಲಾಭ ಮಾಡಬೇಕು ಅಂದರೆ ಅಧಿಕ ಬೆಲೆ ಇದ್ದಾಗ ಆರೈಕೆಯನ್ನು ಅಚ್ಚುಕಟ್ಟಾಗಿ ಮಾಡ್ಕೋಬೇಕು. ನಾವು ಹೂವು ಅರಳಿದೆ ಅನ್ನೋ ಒಂದು ಕಾರಣಕ್ಕೆ ನಾವು ಹೂವು ಕಟಾಪಿನ ಕಡೆಗೆ, ದುಡ್ಡು ಮಾಡೋದ್ರ ಕಡೆಗೆ ನಾವು ಎಷ್ಟು ಗಮನ ಕೊಡ್ತೀವೋ ಅದೇ ರೀತಿ ಹೂವಿನ ಸಸಿಯನ್ನು ಆರೈಕೆ ಮಾಡೋದ್ರ ಕಡೆಯೂ ನಾವು ಗಮನ ಕೊಡಬೇಕು. ಯಾವ ರೀತಿ ಆರೈಕೆಯನ್ನು ಮಾಡಬೇಕು ಅನ್ನೋದನ್ನು ಮುಖ್ಯವಾಗಿ ತಿಳ್ಕೊಬೇಕಾಗಿರುತ್ತೆ. ನೋಡಿ, ಮಳೆಯ ಅಭಾವ ನಿಮಗೆ ಎದ್ದು ಕಾಣ್ತಾ ಇದೆ. ಅವಶ್ಯಕತೆಗೆ ತಕ್ಕಷ್ಟು ನೀರಿನ ಪೂರೈಕೆ ಯಾವುದೇ ರೀತಿ ಕಡಿಮೆ ಆಗದಂತೆ, ಅವಶ್ಯಕತೆಗೆ ತಕ್ಕಷ್ಟು ಗೊಬ್ಬರದ ಪೂರೈಕೆ ಡ್ರಿಪ್ ಮುಖಾಂತರ ಮೊಗ್ಗುಗಳು ದಪ್ಪ ಆಗೋದಕ್ಕೆ, ಹೂವು ಚೆನ್ನಾಗಿ ಅರಳೋದಕ್ಕೆ ಪಾಟಿಲಿ ಈ ಸಿಗ್ತಕ್ಕಂಥ ಸಾಲಿಬಾಲ್ಗಳನ್ನು ಡ್ರಿಪ್ ಮುಖಾಂತರ ಬಿಡ್ತಾ ಹೋಗಿ. ಅದಾದಮೇಲೆ ನೀರಾಯಿತು, ಗೊಬ್ಬರ ಆಯಿತು ಸ್ನೇಹಿತರೆ. ಹೂವು ಕಟಾಪು ಮಾಡಿದ್ದೀರಾ ಅಂದರೆ ಹೂವು ಚೆನ್ನಾಗೇ ಶೈನಿಂಗ್ ಬರೋದಕ್ಕೆ, ಮೊಗ್ಗು ಚೆನ್ನಾಗೆ ದಪ್ಪ ಆಗೋದಕ್ಕೆ, ಯಾವುದೇ ರೀತಿ ಹುಳ ಕಡಿದೇ ಇರೋದಕ್ಕೆ, ಎಲ್ಲದಕ್ಕಿಂತ ಮುಖ್ಯವಾಗಿ ನುಸಿಯನ್ನು ಮಾರಿ ನಿಮ್ಮ ಹೂವಿನ ತೋಟಕ್ಕೆ ಹರಡದೇ ಇರೋದಕ್ಕೆ, ಇವನ್ನೆಲ್ಲ ಹತೋಟಿಯನ್ನು ಮಾಡೋದಕ್ಕೆ ನೀವು ಔಷಧಿಯನ್ನು ಸಿಂಪಡಿಸ್ಬೇಕು. ಎಂದು ಸಿಂಪಡಿಸ್ಬೇಕು? ಎಂದು ಹೂವು ಕಟಾವು ಮಾಡ್ತೀರೋ ಅವತ್ತೇ ಸಿಂಪಡಿಸ್ಬೇಕು. ಉತ್ತಮವಾದ ಔಷಧಿಯ ಬಗ್ಗೆ ನಿಮ್ಮ ಸುತ್ತಮುತ್ತಲಿನ ರೈತರನ್ನು ವಿಚಾರಿಸಿ, ಫರ್ಟಿಲೈಸರ್ಸನ್ನು ವಿಚಾರಿಸಿ. 100 ರೂಪಾಯಿ ಜಾಸ್ತಿ ಆಗಲಿ, ಹೂವಿನ ಬೆಲೆ ಅಧಿಕ ಇದ್ದಾಗ ಅಚ್ಚುಕಟ್ಟಾಗಿ ಹೂವಿನ ಸಿಂಪಡಣೆಯ ಬಗ್ಗೆ, ಔಷಧಿಯ ಸಿಂಪಡಣೆಯ ಬಗ್ಗೆ ತಿಳ್ಕೊಬೇಕಾಗಿರುತ್ತೆ.
ಇದನ್ನು ಅನಿವಾರ್ಯವಾಗಿ ಹೂವು ಕಟಾವು ಮಾಡಿದ ದಿನವೇ ಮಾಡಿದರೆ ನಿಮ್ಮ ಹೂವಿನ ತೋಟ ಯಾವುದೇ ಕಾರಣಕ್ಕೂ ಹಾಳಾಗೋದಿಲ್ಲ ಸ್ನೇಹಿತರೆ. ನೀರಿನ ಪೂರೈಕೆ, ಗೊಬ್ಬರದ ಪೂರೈಕೆ, ಔಷಧಿಯ ಪೂರೈಕೆ ಆಯಿತು. ನೋಡಿ, ನಿಮ್ಮ ತೋಟದಲ್ಲಿ ಹೂವು ಬಂದಾಗ ಕಳೆ ಆಗ್ತಾ ಇರುತ್ತೆ, ಎಲ್ಲೆಲ್ಲೋ ಒಂದೊಂದು ಹುಲ್ಲು ಬಿಟ್ಟಿರ್ತೀರ, ಕಳೆ ಆಗಿರುತ್ತೆ, ಅದು ದೊಡ್ಡದಾಗಿ ಬೆಳೀತಾ ಇರುತ್ತೆ. ಅದ್ರ ಬಗ್ಗೆ ಗಮನ ಕೊಡಲಿಲ್ಲ ಅಂದರೆ ಅದು ಕೂಡ ಹೂವಿನ ತೋಟಕ್ಕೆ ರೋಗ ಬೀಳೋದಕ್ಕೆ ಕಾರಣ ಆಗುತ್ತೆ ಸ್ನೇಹಿತರೆ. ಅದನ್ನು ನೀವೇನು ಮಾಡಬೇಕು ಅಂದರೆ ಕಿತ್ತಾಕಬೇಕು. ಹೂವಿನ ತೋಟದಲ್ಲಿ ಯಾವುದೇ ರೀತಿಯ ಕಳೆ ಇಲ್ಲದಿರೋ ರೀತಿ ನೀವು ಗಮನಿಸ್ತಾ ಇದ್ದೀರಲ್ಲ, ಯಾವ ರೀತಿ ಇದೆ ನೋಡಿ ತೋಟ, ಈ ರೀತಿ ನೀವು ಇಟ್ಕೋಬೇಕಾಗಿರುತ್ತೆ. ಈ ರೀತಿ ಇಟ್ಕೊಂಡಾಗ ಯಾವುದೇ ರೋಗ ಅಟ್ಯಾಕ್ ಆಗುವುದಿಲ್ಲ ಸ್ನೇಹಿತರೆ. ನಿಮ್ಮ ಹೂವಿನ ತೋಟಕ್ಕೆ ಎಷ್ಟು ರೋಗ ಹತೋಟಿಯನ್ನು ಮಾಡ್ತೀರೋ ಅಷ್ಟು ನೀಟಾಗಿ ನಿಮಗೆ ಹೂವು ಸಿಗ್ತಾ ಹೋಗುತ್ತೆ. ಹೂವು ನಿಮಗೆ ಎಷ್ಟು ಸಿಗ್ತಾ ಹೋಗುತ್ತೋ ಅಷ್ಟು ನೀವು ಲಾಭವನ್ನು ಮಾಡ್ತಾ ಹೋಗ್ಬೋದು ಸ್ನೇಹಿತರೆ. ನೋಡಿ, ಇವತ್ತು ಶ್ರಮವಹಿಸಿ ಖರ್ಚು ಮಾಡಿ ಅದನ್ನೆಲ್ಲ ಬೆಳೆದಿರ್ತೀರ, ಅದನ್ನು ಕರಪಡಿ ಮಾಡುವ ವಿಧಾನಗಳನ್ನು ಸರಿಯಾಗಿ ನೀವು ತಿಳ್ಕೊಂಡಿಲ್ಲ ಅಂದರೆ ಖಂಡಿತವಾಗಿ ನಷ್ಟ ಅನುಭವಿಸ್ಬೇಕಾಗುತ್ತೆ. ಇಲ್ಲ ಅಧಿಕ ಲಾಭ ಮಾಡೋದಕ್ಕೆ ಆಗೋದಿಲ್ಲ. ಅಧಿಕ ಲಾಭ ಮಾಡಬೇಕು ಅಂದರೆ ನಾವು ಶಿಕ್ಷಿತರಾಗಬೇಕು. ನೀರು, ಗೊಬ್ಬರ, ಔಷಧಿ, ಕಳೆ ಅಚ್ಚುಕಟ್ಟಾಗಿ ಮಾಡಿಕೊಂಡು ಟೈಮಿಗೆ ಸರಿಯಾಗಿ ಹೂವು ಕೊಯ್ದು, ಹೂವು ಕೊಯ್ದಿದ್ದ ದಿನವೇ ಔಷಧಿ ಹೊಡೆದು ಉತ್ತಮ ರೀತಿಯಲ್ಲಿ ಮಾರ್ಕೆಟಿಂಗ್ ಮಾಡೋದನ್ನು ಕಲ್ತ್ಕೋಬೇಕು. ಯಾವ ಮಾರ್ಕೆಟಿಗೆ ತಗೊಂಡು ಹೋಗಬೇಕು, ಎಂದು ಹೂವು ಕೊಯ್ಬೇಕು, ಎಲ್ಲ ವಿಚಾರಗಳನ್ನು ತಿಳ್ಕೊಂಡು ನಾವು ಹೂವಿನ ಕೃಷಿಯನ್ನು ಮಾಡಿದಾಗ ನಾವು ಹೂವಿನಲ್ಲಿ ಸಕ್ಸಸ್ ಆಗ್ಬೋದು ರೈತ ಬಾಂಧವರೇ. ಈ ಎಲ್ಲ ವಿಚಾರಗಳನ್ನು ತಮಗೆ ಯಾಕೆ ತಿಳಿಸ್ತಿದ್ದೀನಿ ಅಂದರೆ, ಇವತ್ತು ಹೂವು ತುಂಬ ರೇಟಿದೆ, ಇವತ್ತು ಲಾಭ ಮಾಡೋದಕ್ಕೆ ರೈತನಿಗೆ ಅವಕಾಶ ಇದೆ. ಅವಕಾಶನ ಚೆನ್ನಾಗಿ ಬಳಸ್ಕೋಬೇಕು. ರೇಟ್ ಇಲ್ಲದ ಸಮಯದಲ್ಲಿ ನಾವು ಎಷ್ಟೇ ಹೂವು ಬಂದಿದ್ದರೂ ಕೂಡ ಅಧಿಕ ಲಾಭ ಮಾಡೋದಕ್ಕಾಗೋದಿಲ್ಲ. ರೈತ ಪ್ರತಿ ವರ್ಷವೂ ಹೂವು ಹಾಕ್ಕಂತ ಹೋದರೆ ಒಂದಲ್ಲ ಒಂದು ಸಮಯದಲ್ಲಿ ನಿಮಗೆ ಲಾಭ ಸಿಕ್ಕೇ ಸಿಗುತ್ತೆ. ಸುಮ್ಮನೆ ಅಧಿಕ ಬೆಲೆ ಸಿಕ್ತು ಅಂತ ಹೇಳ್ಬಿಟ್ಟು ಆ ಟೈಮಲ್ಲಿ ಸುಮ್ಮನೆ ಹೂವಿನ ಸಸಿ ಹಾಕೋದಲ್ಲ, ಡೌನ್ ಆಯ್ತು ಅಂತ ಹೂವು ಹಾಕೋದು ಬಿಡೋದಲ್ಲ. ಅದರ ಬಗ್ಗೆ ಕೆಲವೊಂದು ವೀಡಿಯೋಗಳನ್ನು ನನ್ನ ಚಾನಲಲ್ಲಿ ನಾನು ಮಾಡಿದ್ದೇನೆ. ಅದನ್ನು ಗಮನಿಸಿ ನೀವು ಹೂವಿನ ಕೃಷಿಯನ್ನು ಮಾಡಿ ಅದ್ಭುತವಾಗಿ ಸಕ್ಸಸ್ಸನ್ನು ಕಂಡು ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸ್ಕೊಂತ ಹೋಗಿ ರೈತ ಬಾಂಧವರೇ. ಇಷ್ಟೆಲ್ಲ ತಿಳಿಸಿದ್ದೇನೆ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಧನ್ಯವಾದಗಳು ರೈತ ಬಾಂಧವರೇ. ಹರೇ ಕೃಷ್ಣ.